ಕೂಡ ಬಿಜೆಪಿ ಸರ್ಕಾರದಲ್ಲಿ ಕೂಡ ಸಚಿವ ಸಂಪುಟ ಇತ್ತು. ಪ್ರತಿ ಸಾರಿ ಬಂದ ಮೇಲೆ ಒಂದು ವರ್ಷದಲ್ಲಿ ಬಂದು ಇವರು ನಾಟಕ ಮಾಡಿ ಹೋಗ್ತಿರ್ತಕ್ಕಂಥದ್ದು ನಾವು ನೋಡ್ತಾನೆ ಇದೀವಿ, ಅದು ಯಾವುದೇ ರಾಜಕೀಯ ಪಕ್ಷವಾಗಿರ್ಲಿ. ಆದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಒಟ್ಟು ಧ್ವನಿನೇ ಎತ್ತೋದಿಲ್ಲ. ಯಾಕೆ? ಅವ್ರ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಅವ್ರು ಪ್ರಯತ್ನ ಮಾಡ್ತಾರ ಅಥವಾ ಈ ಭಾಗದ ಅಭಿವೃದ್ಧಿ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸಲ್ವಾ ಸರ್ ಮೇಲ್ನೋಟಕ್ಕೆ?
ರೀ, ಅಭಿವೃದ್ಧಿ ಬಗ್ಗೆ ಕಳಕಳಿ ಇಟ್ಕೊಂಡು ರಾಜಕಾರಣಕ್ಕೆ ಬಂದವರಲ್ಲ. ಕಾಂಟ್ರಾಕ್ಟರ್ ಕೆಲಸ, ತಮ್ಮದು ಅನುಕೂಲ, ತಾವು ಏನು ಮಾಡ್ಕೋಬೇಕಂತ ಹಗಲ ರಾತ್ರಿ ಪರ್ಸೆಂಟೇಜ್ ಹ್ಯಾಂಗ್ ಹೊಡಿಬೇಕು, ಯಾವ ಯೋಜನೆ ತರಬೇಕು, ಯಾವ ಕಾಂಟ್ರಾಕ್ಟರ್ ಸರಿಯಾಗಿ ಅವ್ರಿಗೆ ಪರ್ಸೆಂಟೇಜ್ ಕೊಡ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಹ್ಯಾಂಗ್ ಲೋಕಾಯುಕ್ತ ಮಾಡಬೇಕು, ಅದಕ್ಕೆ ಹ್ಯಾಂಗ್ ಕಂಪ್ಲೇಂಟ್ ಮಾಡ್ಬೇಕಂತ ಇವ್ರಿಗೆ ಗೊತ್ತಿದೆ. ನನಗೆ ಗೊತ್ತಿದೆ ಅದನ್ನು ಬಹಿರಂಗ. ಈಗ ಏನಾಗ್ತದೆ ಅಂದ್ರೆ ಮೂಲ ವಿಷಯನ ಡೈವರ್ಟ್ ಆಗ್ಲಿಕ್ಕೆ ಬಿಡಬಾರ್ದು ಅಂತೇಳಿ ಆ ವಿಷಯವನ್ನ ನಾವು ಎತ್ತಲ್ಲ. ಭೀಮಾ ನದಿ ನೀರನ್ನ ನೀವು ಸಮರ್ಪಕವಾಗಿ ಬಳಕೆ ಮಾಡ್ಕೋರಿ. 9 ನೀರಾವರಿ ಯೋಜನೆಯನ್ನ ಹಾಳು ಬಿದ್ದಿವೆ, ಅದ್ರ ಹೆಸರ ಮೇಲೆ ತಿಂದು ತಾವು ತೆವಲಿದ್ ಬಿಟ್ಟಿದ್ದೀರಿ. 4,000 ಕೋಟಿ ಖರ್ಚು ಮಾಡಿರಿ, ಒಂದೇ ಒಂದು ಎಕರೆ ರೈತರ ಭೂಮಿಗೆ ನೀರು ಹರಿದಿಲ್ಲ. ಏನು ರಾಜಕಾರಣದ ಬಗ್ಗೆ ನೀವು ಮಾತನಾಡ್ಲಿಕ್ಕೆ ನೈತಿಕತೆ ಇದೆ? ಬಿಚ್ಚಿ ಮಾತಾಡಿದ್ರೆ ಬಹಳ ವಿಷಯ ಇದೆ, ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ.
ಈಗ ಇದಕ್ಕೂ ನೀವು ಹಲವು ವರ್ಷಗಳಿಂದ ಈ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಸಾಕಷ್ಟು ಆಳವಾಗಿ ಅಧ್ಯಯನವನ್ನು ಕೂಡ ಮಾಡಿದ್ದೀರಿ.
ಸಚಿವ
ಆ ವಿಷಯವನ್ನ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ತಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀರಿ. ಎಲ್ಲಿ ಏನ್ ಮಾಡಿದ್ರೆ ಏನಾಗುತ್ತೆ ಅಂತ ಅನ್ನೋದನ್ನು ಕೂಡ ಹೇಳಿದಿರಿ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಇಚ್ಛಾಶಕ್ತಿಗೆ ಸಮಸ್ಯೆ ಕಾಡ್ತಾ ಇದೆ ಅಂತ ಅನ್ಸಲ್ವಾ ಸರ್?
ನನಗೆ ಅನಿಸ್ತದೆ ಅವ್ರ ಬಗ್ಗೆ ನಾನು ಕಮ್ಜೋರ್ ಮಾತಾಡ್ತೀನಿ ಅಂತಲ್ಲ. ಇವರು ಈ ಭೀಮಾ ನದಿ ವಿಚಾರ ಗೊತ್ತಿಲ್ಲ, ನೀರಾವರಿ ವಿಚಾರಗಳು ಆಳವಾದ ಅಧ್ಯಯನ ಇವರಿಗಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
17 ಸರ್, ಈ ಭಾಗಕ್ಕೆ ಒಂದು ಐತಿಹಾಸಿಕ ದಿನ. ವಿಶೇಷವಾಗಿ ಸಂಪುಟ ಸಭೆಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ. ಆದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಈ ಭಾಗದ ರಾಜಕಾರಣಿಗಳಾಗಿರ್ಬೋದು ಅಥವಾ ಮೇಲೆ ಕೂತಿರ್ತಕ್ಕಂಥವ್ರು ವಿಚಾರ ಮಾಡ್ತಿಲ್ಲ ಅನ್ನೋ ಆರೋಪ ಪ್ರತಿ ಸಾರಿ ಕೇಳಿ ಬರುತ್ತೆ. ನೀವೇನ್ ಹೇಳ್ತೀರಿ?
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಚಿವ ಸಂಪುಟ ಸಭೆಯನ್ನ 17ನೇ ತಾರೀಕಿಗೆ ಮಾಡ್ತಾ ಇದ್ದಾರೆ. ಎಲ್ಲರೂ ಮಾತಾಡ್ತಾರೆ, ರಾಜ್ಯದ ಜನ ಮತ್ತು ನಮ್ಮ ಭಾಗದ ಎಲ್ಲ ಜನಪ್ರತಿನಿಧಿಗಳು ಮಾತಾಡ್ತಾರೆ. ಈ ಭಾಗ ಅತ್ಯಂತ ಹಿಂದುಳಿದಿದೆ, ಹೈದರಾಬಾದ್ ಕರ್ನಾಟಕ ಪ್ರದೇಶ, ಈ ಕಲ್ಯಾಣ ಕರ್ನಾಟಕ ಹೆಸರು ಮಾತಾಡ್ತಾ ಇದ್ದೀವಿ. ಆದ್ರೆ ಅಭಿವೃದ್ಧಿ ಬಗ್ಗೆ ನಿಜವಾದ ಇಚ್ಛಾಶಕ್ತಿ ಇಟ್ಕೊಂಡು ಮಾತಾಡ್ತಾ ಇಲ್ಲ, ರಾಜಕಾರಣದ ಉದ್ದೇಶಕ್ಕಾಗಿ ಮಾತಾಡೋ ತರ ಮಾತಾಡ್ತಾರೆ. ಯಾವುದು ಇವತ್ತು ಸಚಿವ ಸಂಪುಟ ಮಾಡದಿರುವಂಥದ್ದು ಗಂಭೀರವಾಗಿ ಚರ್ಚೆಯನ್ನಾಗಿ ಈ ಭಾಗದ ಅಭಿವೃದ್ಧಿಗೆ ಕೆಲಸ ಆಗಿದೆ ಅನ್ನೋದನ್ನ ಇವತ್ತು ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಉದಾಹರಣೆ ತಗೊಂಡ್ರೆ ನೀರಾವರಿ ಒಂದೇ ಯೋಜನೆ. kalburagi ಜಿಲ್ಲೆಯಲ್ಲಿ 9 ನೀರಾವರಿ ಯೋಜನೆಗಳಿವೆ. ಭೀಮಾ ಆಗಿರ್ಬೋದು, ಅಮರ್ಜ ಆಗಿರ್ಬೋದು, ಮುಲ್ಲಾಮಾರಿ ಕೆಳದಂಡೆ ಮತ್ತು ಮೇಲ್ದಂಡೆ, ಚಂದ್ರಂಪಳ್ಳಿ ಮತ್ತು ಗಂಡೋರಿ ನಾಲ, ಬೆಣ್ಣೆತೊರ, ಮಲ್ಲಾಬಾದ್ ಏತ ನೀರಾವರಿ ಮತ್ತು ಸನ್ನತಿ, ಈ 9 ನೀರಾವರಿ ಯೋಜನೆಗಳು 50 ವರ್ಷಗಳಿಂದ ನೆನಗುದಿಗೆ ಬಿದ್ದಿವೆ. ಕಣ್ಣಿಗೆ ಕಾಣಲ್ಲ, ಸರ್ಕಾರಕ್ಕೆ ಕಣ್ಣಿಗೆ ಕಾಣಲ್ಲ, ನಮ್ಮ ಭಾಗದ ಸಚಿವರಿಗೆ, ಶಾಸಕರುಗಳಿಗೆ, ಯಾವುದೇ ಪಕ್ಷ ಇರಲಿ. ಆದ್ರೆ ಜನರಿಂದ ಆರಿಸ್ಕೊಂಡು ಹೋಗಿ ಜನರ ಕಲ್ಯಾಣಕ್ಕಾಗಿ ಕೆಲಸ ಮಾಡ್ತೀವಿ ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿದವ್ರು ನೀವು ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನ್ ಕೊಡುಗೆ ಕೊಡ್ತಾ ಇದ್ರಿ? ವಿಶೇಷವಾಗಿ kalburagi ಜಿಲ್ಲೆ ಅತ್ಯಂತ ಹಿಂದುಳಿದಂತ ಜಿಲ್ಲೆ. ಇವತ್ತು ನಮ್ಮ ತಾಲೂಕಿನ ಪರಿಸ್ಥಿತಿ ನೋಡಿ ಮಾಧ್ಯಮದವರು ಬಂದಿದ್ರಿ. ನಮ್ಮ ಶಾಸಕರುಗಳು ಇಲ್ಲಿ ತನ ಅಧಿಕಾರ ಮಾಡೋದಂತ ನಾಚಿಕೆ ಆಗ್ಬೇಕು. ಅಫಜಲ್ಪುರ ಪಟ್ಟಣದಲ್ಲಿ ಹೆಜ್ಜೆ ಇಟ್ರೆ ಇವತ್ತು ತಿರುಗಾಡ್ಲಿಕ್ಕೆ ಆಗ್ಲಾರಂತ ಪರಿಸ್ಥಿತಿ ಇದೆ. ಇಲ್ಲಿನ ಮೂಲ ಸೌಕರ್ಯಗಳಿಲ್ಲ. ಆದ್ರೆ ವಿಶೇಷವಾಗಿ ಹೇಳ್ತೇನೆ, ಒಂದು ಭಾಗವನ್ನ ಅಭಿವೃದ್ಧಿ ಆಗ್ಬೇಕಾದ್ರೆ ಅಲ್ಲಿ ಆರ್ಥಿಕವಾದಂತ ಅಭಿವೃದ್ಧಿ ಆದಾಗ ಮಾತ್ರ ಆ ಭಾಗ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ನೀರಾವರಿ ಯೋಜನೆಗಳೇ ಈ ಭಾಗದ ನಿಜವಾಗಲೂ ಅಭಿವೃದ್ಧಿ ಆಗ್ತಕ್ಕಂಥ, ಆರ್ಥಿಕ ಅಭಿವೃದ್ಧಿ ಆಗ್ಲಿಕ್ಕೆ ಮೂಲ ಇರ್ತಕ್ಕಂಥದ್ದು. ನಾವು ಎಲ್ಲರೂ ಕೂಡ ಕೃಷಿಯ ಅವಲಂಬಿತವಾಗಿ ಬದುಕು ನಡೆಸ್ತಕ್ಕಂಥವ್ರು. kalburagi ಜಿಲ್ಲೆಯವರು ಸುಮಾರು 9 ನೀರಾವರಿ ಯೋಜನೆಗಳಿಗೆ 4,000 ಕೋಟಿ ಹಣ ಖರ್ಚಾಗಿದೆ. 4,50,000 ಎಕರೆ ಪ್ರದೇಶಕ್ಕೆ ನೀರು ಹರಿಸಬೇಕಾದಂತ ಜವಾಬ್ದಾರಿ ಈ ನೀರಾವರಿ ಯೋಜನೆಗಳ ಮೇಲಿತ್ತು. ಇವತ್ತು ಒಬ್ಬನೇ ಒಬ್ಬ ರೈತರ ಭೂಮಿಗೆ ನೀರು ಹರಿಸಲಿಕ್ಕೆ ಈ ನೀರಾವರಿ ಯೋಜನೆಗಳಿಂದ ಸಾಧ್ಯ ಆಗಿಲ್ಲ. ಆದ್ರೆ ಇವತ್ತು ಸರ್ಕಾರ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ. ನಾನು ಅದಕ್ಕೆ ಆಗ್ರಹವನ್ನ ಮಾಡಿದ್ದೇನೆ, ಮೊನ್ನೆ ಪತ್ರಿಕಾಗೋಷ್ಠಿಯನ್ನ ಮಾಡಿದ್ದೇನೆ. ಇವತ್ತು ನಾನು ಆಗ್ರಹವನ್ನ ಮಾಡ್ತಾ ಇದ್ದೇನೆ, 17ನೇ ತಾರೀಕಿಗೆ ಸಚಿವ ಸಂಪುಟದಲ್ಲಿ ಗಂಭೀರವಾಗಿ ಈ ನೀರಾವರಿ ಯೋಜನೆಗಳ ಬಗ್ಗೆ ವಿಮರ್ಶೆಯನ್ನ ಮಾಡಿ ಇದನ್ನ ಸಂಪೂರ್ಣವಾಗಿ ಅನುಷ್ಠಾನಗೊಳಿಸಿ ರೈತರ ಭೂಮಿಗೆ ನೀರು ಹರಿಸ್ತಕ್ಕಂಥ ಕೆಲಸ ಆಗಬೇಕು ಅಂತ ನನ್ನ ಕಡೆಯಿಂದ ಆಗ್ರಹ ಮಾಡ್ತಾ ಇದ್ದೀನಿ.
ಈಗ ಸರ್, ಆಕ್ಚುಲಿ ನೀವು ಹಲವು ವರ್ಷಗಳಿಂದ ಈ ಭಾಗದ ನೀರಾವರಿ ಯೋಜನೆಗಳ ಬಗ್ಗೆ ಸಾಕಷ್ಟು ಆಳವಾಗಿ ಅಧ್ಯಯನವನ್ನು ಕೂಡ ಮಾಡಿದ್ದೀರಿ. ಆ ವಿಷಯವನ್ನ ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ತಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀರಿ. ಎಲ್ಲಿ ಏನ್ ಮಾಡಿದ್ರೆ ಏನಾಗುತ್ತೆ ಅಂತ ಅನ್ನೋದನ್ನು ಕೂಡ ಹೇಳಿದಿರಿ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಭಾಗದಲ್ಲಿರ್ತಕ್ಕಂಥ ರಾಜಕಾರಣಿಗಳ ಇಚ್ಛಾಶಕ್ತಿ ಸಮಸ್ಯೆ ಕಾಡ್ತಾ ಇದೆ ಅಂತ ಅನ್ಸಲ್ವಾ ಸರ್?
ನನಗೆ ಅನಿಸ್ತದೆ ಅವ್ರ ಬಗ್ಗೆ ನಾನು ಕಮ್ಜೋರ್ ಮಾತಾಡ್ತೀನಿ ಅಂತಲ್ಲ. ಇವರು ಈ ಭೀಮಾ ನದಿ ವಿಚಾರ ಗೊತ್ತಿಲ್ಲ, ನೀರಾವರಿ ವಿಚಾರಗಳು ಆಳವಾದ ಅಧ್ಯಯನ ಇವರಿಗಿಲ್ಲ. ಸುಮ್ನೆ ಕಾಟಾಚಾರಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ. ಬೇಸಿಗೆ ಬಂದಾಗ ಕುಡಿಯುವ ನೀರಿನ ಹಾಹಾಕಾರ ಇದೆ, ನಾವು ಸರ್ಕಾರದಿಂದ ಅನುದಾನ ಒದಗಿಸಿ ಕುಡ್ಲಿಕ್ಕೆ ಬಡವರಿಗೆ ನೀರು ಕೊಡ್ತೀವಿ ಅಂತ ಮಾತಾಡ್ತಾರೆ. ಒಂದ್ ಕಡೆಗೆ ರೈತರಿಗೆ ಅನ್ಯಾಯ ಆದಾಗ ರೈತರು ಬರಗಾಲ ಆಗಿದೆ, ನಮ್ಮ ಭಾಗ ನಾವು ಬರಗಾಲ ಘೋಷಣೆ ಮಾಡಿದೀವಿ, ಬರಗಾಲಕ್ಕೆ ಪರಿಹಾರ ಕೊಡ್ತೀವಿ, ಬರಗಾಲಕ್ಕೆ ನಾವು ಸರಿ ಸರಿ ಸಮರ್ಪಕವಾಗಿ ನಿರ್ವಹಣೆ ಮಾಡ್ತೀವಿ ಅಂತ ಹೇಳ್ತಾರೆ. ಎಷ್ಟು ದಿನ ಬರಗಾಲ ಸಮರ್ಪಕವಾಗಿ ನಿರ್ಮಾಣ ಮಾಡ್ತೀರಿ? ಎಷ್ಟು ಕೋಟಿ ಹಣ ಖರ್ಚು ಮಾಡ್ತೀರಿ ನೀವು? ಎಲ್ಲಿವರೆಗೂ ನಿಮ್ಮ ಆಲೋಚನೆಯ ಮನಸ್ಥಿತಿಯನ್ನು ಬದಲಾವಣೆ ಆಗಲು ಅಲ್ಲಿ ತರ ಬರಗಾಲ ಘೋಷಣೆ ಮಾಡೋದೇ ಆಯ್ತು, ಕುಡಿಯೋ ನೀರು ಬೇಸಿಗೆ ದಿನದಲ್ಲಿ ಆಕಾರ ಹೇಳೋದೇ ಆಯ್ತು. ಇವತ್ತು ನೋಡ್ರಿ, ಜಿಲ್ಲಾ ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹೇಳ್ತಾರೆ ಬೇಸಿಗೆ ದಿನದಲ್ಲಿ 164 ಹಳ್ಳಿಗೆ ಕುಡಿಯೋ ನೀರಿನ ಗಂಭೀರ ಸಮಸ್ಯೆ ಅಂತ ಹೇಳ್ತದೆ. ಸ್ವತಂತ್ರ ಸಿಕ್ಕು ಇವತ್ತು ಎಷ್ಟು ವರ್ಷ ಆಗಿದೆ, ಇನ್ನು ಎಷ್ಟು ವರ್ಷ ನೀರಿನ ಸಮಸ್ಯೆ ಬಡವರಿಗೆ, ಇದು ಹಳ್ಳಿಯ ಜನರಿಗೆ ಇವತ್ತು ಕುಡಿಯೋ ನೀರು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಪಟ್ಟಣಗಳಿಗೆ ಕುಡಿಯಕ್ಕೆ ನೀರು ಸಿಗಲ್ಲ ನಿಮಗೆ 3-4 ತಿಂಗಳಗಟ್ಲೆ ಅಂದ್ರೆ ಏನ್ ಅಭಿವೃದ್ಧಿ? ಸ್ವತಂತ್ರ ಸಿಕ್ಕು ಏ ಸಾರಿ ನೀವು ಸಚಿವ ಸಂಪುಟ ಸಭೆಗಳನ್ನ ಮಾಡ್ತೀರಿ, ಏ ಸಾರಿ ನಾವು ಧ್ವಜಾರೋಹಣ ಮಾಡ್ಬೇಕು ಅಂದ್ರೆ ಯೋಚನೆಯನ್ನ ಮಾಡಿ. ಇವತ್ತು ನಾವು ಕಲ್ಯಾಣ ಕರ್ನಾಟಕ ಭಾಗ ಅಭಿವೃದ್ಧಿ ಬಗ್ಗೆ ಮಾತಾಡ್ತೀವಿ, ಕುಡಿಯೋ ನೀರು ಕುಡ್ಲಿಕ್ಕೆ ಆಗ್ತಾ ಇಲ್ಲ, ರೈತರ ಭೂಮಿ ನೀರು ಹರಿಸ್ಲಿಕ್ಕೆ ಆಗ್ತಾ ಇಲ್ಲ, ಏನ್ ನಮ್ಮ ಹತ್ರ ನೀರಿಲ್ಲ? ಇವತ್ತು ನೂರಾರು TMC ನೀರು ಭೀಮಾ ನದಿ ವ್ಯರ್ಥವಾಗಿ ಕೆಳಗೆ ಹರಿದು ಹೋಗ್ತಾ ಇದೆ. ಇವತ್ತು ಅಮರ್ಜದಿಂದ ನೀರು ಹರಿದು ಹೋಗ್ತಾ ಇದೆ, ಬೋರಿ ಹಳ್ಳದಿಂದ ಹರಿದು ಹೋಗ್ತಾ ಇದೆ, ಕಾಗಿಣದಿಂದ ಹರಿದು ಹೋಗ್ತಾ ಇದೆ, ಮುಲ್ಲಾಮಾರಿದಿಂದ ಹರಿದು ಹೋಗ್ತಾ ಇದೆ. ಎಲ್ಲಿ ಹೋಗ್ತಾ ಇದೆ ನೀರು? ಅದು ಕೆಳಗೆ ಹೋಗ್ತಾ ಇದೆ. ಹಿಡಿದಿಟ್ಕೊಳ್ಳೋಂಥ ಸಾಮರ್ಥ್ಯ ಇವತ್ತು ನೋಡಿ ಅತ್ಯಂತ ಗಂಭೀರವಾಗಿ ಈ ಭಾಗದ ಜನಪ್ರತಿನಿಧಿ 72ರಿಂದ ಏನು ಜನಪ್ರತಿನಿಧಿಗಳಾಗಿದ್ದಾರಲ್ಲ ಅವರೆಲ್ಲರೂ ಮಾಡಿದಂತ ಈ kalburagi ಜಿಲ್ಲೆಯ ಜನರಿಗೆ ಮಹಾ ಮೋಸ ಏನಂದ್ರೆ, ಭೀಮಾ ಬಚಾವತ್ ಏನು ಕೃಷ್ಣ ಕೃಷ್ಣಾ ನದಿ ನೀರು ಜಲ ವಿವಾದೀಕರಣದೇನು ನ್ಯಾಯಾಧೀಕರಣ ಇತ್ತು, ಆ ನ್ಯಾಯಾಧೀಕರಣದ ಪ್ರಕಾರ ನ್ಯಾಯಮೂರ್ತಿ ಬಚಾವತ್ ಆಯೋಗದಲ್ಲಿ 15 TMC ನೀರನ್ನ ಕರ್ನಾಟಕ ಪಾಲಿನ ನೀರನ್ನ ಏನು ಬಳಕೆ ಮಾಡ್ಕೋಬೇಕಾಗಿತ್ತು, ಅದರಲ್ಲಿ ಕನಿಷ್ಠ 30% ಕೂಡ ಇವತ್ತು ಬಳಕೆ ಮಾಡ್ಕೊಳಕ್ ನಮ್ಮ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ. ಅಷ್ಟು ಯೋಜನೆಗಳನ್ನು ರೂಪಿಸಿಲ್ಲ. ಯಾರು ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ತಯಾರಿಲ್ಲ. ಸುಮ್ಮನೆ ಕಾಟ ಸೇರ್ಕೊಂಡು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ. ನಾನು ಹೇಳ್ತೇನೆ, ಬಚಾವತ್ ತೀರ್ಪಿನ ಪ್ರಕಾರ 15 TMC Karnataka ಪಾಲಿನ ನೀರೇನಿದೆಯಲ್ಲ, ಅದರಿಂದ 30ರಿಂದ 40 TMC ನೀರನ್ನು ಕೂಡ ಇವತ್ತು ನಮ್ಮ ಸರ್ಕಾರ ಬಳಕೆ ಮಾಡ್ಕೊಳ್ಳುವಂತ ಕೆಲಸ ಆಗಿಲ್ಲ. ಬಳಕೆ ಮಾಡ್ಕೊಳ್ಳೋದು ಬೇರೆ, ನಿಲ್ಲಿಸೋದು ಬೇರೆ. ಇವತ್ತು ನೋಡಿ, ಭೀಮಕ್ಕೆ ನಮ್ಮ ಅಫಜಲ್ಪುರ ತಾಲೂಕಿನಲ್ಲಿ ಒಂದು, ಶಾಪುರ ಹತ್ರ, ಈ ಚಿತ್ತಾಪುರ ಸನ್ನತಿ ಹತ್ರ ಒಂದು ಬ್ಯಾರೇಜು, ಎರಡೂ ಕೂಡಿ ಬರೇ 6 TMC. ಸಣ್ಣ ಸಣ್ಣ ಬ್ಯಾರೇಜ್ ಕಮ್ ಬ್ರಿಡ್ಜ್ ಗಳನ್ನ ನಿರ್ಮಾಣ ಮಾಡ್ಕೊಂಡ್ರೆ ಅದರಿಂದ 2 TMC, ಒಟ್ಟು 8 TMC ಆಯ್ತು. ಇನ್ನೂ 7 TMC ಇಟ್ಟು ಹಿಡಿದಿಟ್ಕೊಳ್ಳುವಂತ ಸಾಮರ್ಥ್ಯನೇ ನಮ್ಮ ಸರ್ಕಾರ ಮಾಡಿಲ್ಲ. ಮಾಡಿ ಸಚಿವ ಸಂಪುಟದಲ್ಲಿ ಚರ್ಚೆ ಮಾಡ್ರಿ, ಭೀಮಾ ತೀರದ ಎಲ್ಲ ಶಾಸಕರುಗಳು ದನಿ ಎತ್ತರಿ. ನಮ್ಮ ಭೀಮಾ ನದಿ 15 TMC ನೀರು ನಾವು ಬಳಕೆ ಮಾಡ್ಕೋಬೇಕಾಗಿತ್ತು, 50 ವರ್ಷ ಆಯ್ತು. ಬರೀ ನಾವು 7-8 TMC ನೀರಿನ ಕೆಪಾಸಿಟಿ ಡ್ಯಾಮ್ ಕಟ್ಕೊಂಡಿದ್ದೀವಿ, ಇನ್ನೂ 7-8 TMC ಕಟ್ಕೋಬೇಕಾಗಿದೆ ಅಂತೇಳಿ ಹೊಸ ಹೊಸ ಯೋಜನೆಗಳು ತಗೊಂಬರ್ರಿ. ಬಂದರವಾಡ ಹತ್ರ ಏತ್ ನೀರಾವರಿ ಮಾಡ್ಬೋದು, ಕೆಳಗೆ ಯಾದಗಿರಿ ಹತ್ರ ಮಾಡ್ಬೋದು. ಇಲ್ಲಿ ನಮ್ಮ ಭೀಮಾ ತೀರ ಭಾಗದಲ್ಲಿ ಕರ್ನಾಟಕದಲ್ಲಿ ಹಲವಾರು ನೀರನ್ನ ಸಂಗ್ರಹಣೆ ಮಾಡ್ತಕ್ಕಂಥ ವ್ಯವಸ್ಥೆ ಸರ್ಕಾರ ಮಾಡ್ಬೋದು. ಅದು ಮಾಡ್ಲಿಕ್ಕೆ ಇವರಿಗೆ ಇಚ್ಛಾಶಕ್ತಿ ಇಲ್ಲ, ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಾರೆ ಅಂತ ಹೇಳಿ ನಮ್ಗೆ ಅನಿಸ್ತಾ ಇದೆ.
ಈಗ
ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ನಾವು ಕ್ಯಾಬಿನೆಟ್ ಅನ್ನ kalburgiಯಲ್ಲಿ ಇಟ್ಟಿದ್ದೇವೆ ಈ ಬಾರಿ ಸೆಪ್ಟೆಂಬರ್ 17ರಂದು. ಅದನ್ನ ಸಹಿಸಿಕೊಳ್ಳಾರ್ದೆ ವಿರೋಧ ಪಕ್ಷದವರು ಏನಾದ್ರು ಒಂದು ಹೇಳಿಕೆ ಕೊಡ್ತಾರೆ, ಚರ್ಚೆ ಆದ್ಮೇಲೆ ನಂತರ ಅವ್ರು ಹೇಳಿ ನಾವು ಏನ್ ಮಾಡಿದೀವಿ ಅಭಿವೃದ್ಧಿ ಕೆಲಸಗಳ ನಿರ್ಧಾರವನ್ನ ಅಂತ ಹೇಳ್ತಾ ಇದ್ದಾರೆ.
ಒಂದು, ನಾನು ಇವತ್ತು ಬರೇ 17ನೇ ತಾರೀಕಿಗೆ ನಡೀತಕ್ಕಂಥ ಸಚಿವ ಸಂಪುಟ ಬಗ್ಗೆ ಮಾತಾಡ್ತಾ ಇಲ್ಲ, ಇಡೀ ವ್ಯವಸ್ಥೆ ಬಗ್ಗೆ. 50 ಚರ್ಚೆಗೆ ಬೇರೆ ಹಂಗೆ ಯಾರು ಚರ್ಚೆಗೆ ಬರ್ತಾರೆ ನಮ್ಮ ಜೊತೆ ಬರ್ಲಿ, ಯಾರು ಬೇಕಾದವರು.
ಸೆಪ್ಟೆಂಬರ್ 17ರಂದು ನಡೆಯುವ ಸಭೆ, ಕ್ಯಾಬಿನೆಟ್ ಸಭೆ, ಪ್ರಥಮ ದರ್ಜೆ ಸಭೆ ನಡೀತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನ್ ಹೇಳ್ತಾ ಇರೋದೊಂದೇ, ಭೀಮಾ ನದಿ ನೀರನ್ನ ನೀವು ಸಮರ್ಪಕವಾಗಿ ಬಳಕೆ ಮಾಡ್ಕೋರಿ. 9 ನೀರಾವರಿ ಯೋಜನೆಯನ್ನ ಹಾಳು ಬಿದ್ದಿವೆ, ಅದ್ರ ಹೆಸರ ಮೇಲೆ ತಿಂದು ತಾವು ತೆವಲಿದ್ ಬಿಟ್ಟಿದಿರಿ. 4,000 ಕೋಟಿ ಖರ್ಚು ಮಾಡಿರಿ, ಒಂದೇ ಒಂದು ಎಕರೆ ರೈತರ ಭೂಮಿಗೆ ನೀರು ಹರಿದಿಲ್ಲ. ಏನು ರಾಜಕಾರಣದ ಬಗ್ಗೆ ನೀವು ಮಾತನಾಡ್ಲಿಕ್ಕೆ ನೈತಿಕತೆ ಇದೆ? ಬಿಚ್ಚು ಮಾತಾಡಿದ್ರೆ ಬಹಳ ವಿಷಯ ಇದೆ, ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ.
ಈಗ ಇದಕ್ಕೂ ಮುಂಚೆನೂ ಕೂಡ ಬಿಜೆಪಿ ಸರ್ಕಾರದಲ್ಲಿ ಕೂಡ ಸಚಿವ ಸಂಪುಟ ಇತ್ತು.
ಸಚಿವ
ಪ್ರತಿ ಸಾರಿ ಬಂದ ಮೇಲೆ ಒಂದು ವರ್ಷದಲ್ಲಿ ಬಂದು ಇವರು ನಾಟಕ ಮಾಡಿ ಹೋಗ್ತಿರ್ತಕ್ಕಂಥದ್ದು ನಾವು ನೋಡ್ತಾನೆ ಇದೀವಿ. ಅದು ಯಾವುದೇ ರಾಜಕೀಯ ಪಕ್ಷವಾಗಿರ್ಲಿ. ಆದ್ರೆ ಈ ಭಾಗದ ಅಭಿವೃದ್ಧಿಗಾಗಿ ಇಲ್ಲಿರ್ತಕ್ಕಂಥ ಶಾಸಕರು ಒಟ್ಟು ಧ್ವನಿನೇ ಎತ್ತೋದಿಲ್ಲ. ಯಾಕೆ? ಅವ್ರ ಅಧಿಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಅವ್ರು ಪ್ರಯತ್ನ ಮಾಡ್ತಾರ ಅಥವಾ ಈ ಭಾಗದ ಅಭಿವೃದ್ಧಿ ಮಾಡೋದು ಅವ್ರಿಗೆ ಇಷ್ಟ ಇಲ್ಲ ಅಂತ ಅನ್ಸಲ್ವಾ ಸರ್ ಮೇಲ್ನೋಟಕ್ಕೆ?
ಅಭಿವೃದ್ಧಿ ಬಗ್ಗೆ ಕಳಕಳಿ ಇಟ್ಕೊಂಡು ರಾಜಕಾರಣಕ್ಕೆ ಬಂದವರಲ್ಲ. ಕಾಂಟ್ರಾಕ್ಟರ್ ಕೆಲಸ ತಮ್ದು ಅನುಕೂಲ, ತಾವು ಏನ್ ಮಾಡ್ಕೋಬೇಕಂತ ಹಗಲ ರಾತ್ರಿ ಪರ್ಸೆಂಟೇಜ್ ಹ್ಯಾಂಗ್ ಹೊಡಿಬೇಕು, ಯಾವ ಯೋಜನೆ ತರಬೇಕು, ಯಾವ ಕಾಂಟ್ರಾಕ್ಟರ್ ಸರಿಯಾಗಿ ಅವ್ರಿಗೆ ಪರ್ಸೆಂಟೇಜ್ ಕೊಡ್ಲಿ ಅಂದ್ರೆ ಅವ್ರ ಮೇಲೆ ಹೆಂಗ್ ಲೋಕಾಯುಕ್ತ ಮಾಡ್ಬೇಕು, ಅದಕ್ಕೆ ಹೆಂಗ್ ಕಂಪ್ಲೇಂಟ್ ಮಾಡ್ಬೇಕಂತ ಇವ್ರಿಗೆ ಗೊತ್ತಿದೆ. ನನ್ಗೆ ಗೊತ್ತಿದೆ ಅದನ್ನು ಬಹಿರಂಗ. ಈಗ ಏನಾಗ್ತದೆ ಅಂದ್ರೆ ಮೂಲ ವಿಷಯನ ಡೈವರ್ಟ್ ಆಗ್ಲಿಕ್ಕೆ ಬಿಡಬಾರ್ದು ಅಂತೇಳಿ ಆ ವಿಷಯವನ್ನ ನಾವು ಎತ್ತಲ್ಲ. ನನಗೆ ಗೊತ್ತಿದೆ ಇಬ್ರು ಶಾಸಕರುಗಳು.
ಸ್ಥಳೀಯ ಶಾಸಕರು ಕಳೆದ 5 ವರ್ಷದಲ್ಲಿ 3,500 ಕೋಟಿ.
ಅಫಜಲ್ಪುರ ಅಭಿವೃದ್ಧಿ ತಗೊಂಡಾಗ ಅಫಜಲ್ಪುರ ಅಭಿವೃದ್ಧಿಯಲ್ಲಿ ಮಾಸ್ಟರ್ ಪ್ಲಾನ್ ಅಳವಡಿಕೆ ಆಗ್ತಾ ಇಲ್ಲ ಸರ್. ತಾವು ಕೂಡ ಧ್ವನಿ ಎತ್ತಿದ್ರಿ, ಇಲ್ಲಿವರೆಗೂ ಆಗ್ತಾ ಇಲ್ಲ ಸರ್.
ಇವತ್ ಯಾವ್ದ್ರ ಬಗ್ಗೆ ಅಂದ್ರೆ
ಇದಕ್ಕೆ ರೀಸನ್ ಏನು ಸರ್? ಈಗ ಮಾಸ್ಟರ್ ಪ್ಲಾನ್ ಅಂದ್ರೆ ಅಫಜಲ್ಪುರ್ ಟೌನ್ ಬಗ್ಗೆದಾಗ ಮಾಸ್ಟರ್ ಪ್ಲಾನ್ ಅಳವಡಿಕೆ ಆಗ್ತಾ ಇಲ್ಲ ಸರ್ ಇದು.
ಈಗ ನೋಡ್ರಿ, ಮಾಜಿ ಶಾಸಕರು, ಮಾಜಿ ಸಚಿವರು ಮತ್ತು ಈಗಿರೋ ಶಾಸಕರು 45 ವರ್ಷ ಈ ತಾಲೂಕನ್ನು ಆಳಿದ್ದಾರೆ, ಅವರೇ ಅಧಿಕಾರದಲ್ಲಿ ಇದ್ದಾರೆ, ಇಬ್ರು ಕೂಡ ಒಂದೇ ಪಕ್ಷದಲ್ಲಿದ್ದಾರೆ. ನಾಳೆ ಅದನ್ನು ಕೂಡ ಸ್ಟೇಟ್ಮೆಂಟ್ ಅನ್ನ ಬರ್ತದೆ. ಮಾಸ್ಟರ್ ಪ್ಲಾನ್ ಇಲ್ಲ. ಈ ಬಸವೇಶ್ವರ
ಈಗ ಬೇರೆ ತಾಲೂಕುಗಳ ಪಕ್ಕದಲ್ಲಿ ಇರ್ತಕ್ಕಂಥ ತಾಲೂಕುಗಳು ನೋಡಿದಾಗ ಎಲ್ಲಾ ತಾಲೂಕುಗಳ ಅಭಿವೃದ್ಧಿ ಆಗಿದೆ, ಮತ್ತೆ ನಮ್ ತಾಲೂಕು ಮಾತ್ರ ಬಹಳ
ಈ ಬಸವೇಶ್ವರ ಸರ್ಕಲ್ದಿಂದ ಈ ಕಡೆ 2 ಕಿಲೋಮೀಟರ್, ಈ ಕಡೆ 2 ಕಿಲೋ, 4 ಕಡೆಗೆ ದಿಕ್ಕಿಗೆ 4 ಕಿಲೋಮೀಟರ್, 2-2 ಕಿಲೋಮೀಟರ್ ನಾವು ನೋಡಿದ್ರೆ ಅಯ್ಯೋ ಅಂತಕ್ಕಂಥ ಪರಿಸ್ಥಿತಿ. ಇವತ್ತು ನೋಡಿ, ಒಂದ್ ಕಡೆಗೆ ಒಳಚರಂಡಿ ಇಲ್ಲ, ಇನ್ನೊಂದು ಕಡೆ ರಸ್ತೆ ಅಗಲೀಕರಣ ಇಲ್ಲ, ಇಲ್ಲೊಂದು ನಮ್ಮ ಬಲ್ಲಿ ಹತ್ರ ಕೆರೆ ಇದೆ, ಕೆರೆ ಅಭಿವೃದ್ಧಿ ಇಲ್ಲ, ಬೇರೆ ಬೇರೆ ರೀತಿಯಿಂದ ಏನು ಮೂಲ ಸೌಕರ್ಯಗಳು, ಇಲ್ಲೊಂದು ಯಾವ್ದಾದ್ರು ಕೈಗಾರಿಕೆ ಮಾಡ್ಬೇಕಾದ್ರೆ ಜಾಗ ಇಲ್ಲ, ಇಂಡಸ್ಟ್ರಿ ಏರಿಯಾ ಮಾಡ್ಬೇಕಾಗಿತ್ತು. ಇವು ಯಾವ ಕೂಡ ಅಭಿವೃದ್ಧಿಗೆ ನಮ್ಮ ಬಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಇಬ್ಬರಿಗೂ ಕೂಡ ಕಳಕಳಿ ಇಲ್ಲ.
ಕಳೆದ 5 ವರ್ಷದಲ್ಲಿ 3500 ಕೋಟಿ ರೂಪಾಯಿ ಬಜೆಟ್ ಬಂತು ಅಂತೇಳಿ ಘೋಷಣೆ ಮಾಡಿದ್ರು, ಅದು ಕೂಡ ಬಂದಿದೆ. ಆದ್ರೆ ವಿರೋಧ ಪಕ್ಷಗಳು ಸುಮ್ನೆ ಹೋದ ಪುಟ್ಟ ಬಂದ ಪುಟ್ಟ ಅನ್ನುವಂತ ಒಂದು ರೀತಿಯಲ್ಲಿ ಇರುವ ಸ್ಥಳೀಯ ಶಾಸಕರಿಗೆ ಸಪೋರ್ಟಿವ್ ಆಗಿದ್ದಾರೆ. 3500 ಕೋಟಿ ಅಭಿವೃದ್ಧಿ ಕೆಲಸಗಳು ಎಲ್ಲಿ ಆಗಿವೆ ಅಂತ ಇಲ್ಲಿವರೆಗೂ ಪ್ರಶ್ನೆ ಮಾಡಿಲ್ಲ.
ಯಾರು ಒಬ್ರು ಕೂಡ ಒಬ್ರು ಕ್ವಶನ್ ಮಾಡ್ತಾ ಇಲ್ಲ
ಈಗ ಮತ್ತೆ ಇದು 3500 ಕೋಟಿ ತರ್ತೀವಿ ಅಂತ ಹೇಳ್ತಾರೆ, ಅದಕ್ಕೂ ಕೂಡ ಇವ್ರದ್ದು ಏನಾದ್ರೂ ಪಾಲ್ ಇರ್ಬೋದು ಅಂತ ಮಾತಾಡ್ತಾ ಇದ್ದಾರೆ ಜನ.
ಈಗ
ಅದ್ರ ಬಗ್ಗೆ ತಾವು ಧ್ವನಿನೇ ಎತ್ತಾ ಇಲ್ಲ ವಿರೋಧ ಪಕ್ಷದವರು.
ರೀ 3500 ಕೋಟಿ ತಂದಿವನದೇ ಬೋಗಸ್ಸು. ಏನ್ ದೊಡ್ಡ ಕಾಣ್ಬೇಕಲ್ಲ ಕಣ್ಣಿಗೆ, ಏನಾದ್ರು ಕಾಣ್ಬೇಕಲ್ಲ. ಕೆರೆ ತುಂಬ್ತೀರಂದ್ರಿ ಎಲ್ಲಿ ತುಂಬಿದ್ರಿ ಹೇಳ್ರಿ? ಯಾರ ಕೆರೆಗೆ ನೀರ್ ಬಿಟ್ರಿ ಹೇಳ್ರಿ ನೀವು? ಯಾವ ಶಾಲೆಗಳು ಒಂದು ಒಳ್ಳೆ ಶಾಲೆ ನಿರ್ಮಾಣ ಮಾಡಿರಿ, ಒಳ್ಳೆ ಆಸ್ಪತ್ರೆ ನಿರ್ಮಾಣ ಮಾಡಿರಿ, ಅಫಜಲ್ಪುರ ಪಟ್ಟಣ ಅಭಿವೃದ್ಧಿ ಮಾಡಿರಿ. ಇಲ್ಲಿ ನಮ್ಮ ಮಕ್ಳು ಯಾರ್ಯಾರು ಹೆಣ್ಣು ಮಕ್ಕಳಲ್ಲಿ ಸಣ್ಣ ಮಕ್ಳು ಸ್ಕೂಲಿಗೆ ಬರ್ಬೇಕಾದ್ರೆ ಮಳೆಗಾಲದಿಂದಾಗೆ ಮಾರಿ ಕೆಸರು ಸಿಡಿಸ್ಕೊಂಬರೋ ಪರಿಸ್ಥಿತಿ ಅದು. ನಾಚಿಕೆ ನೀವು ಆಯ್ದು ಹೋಗ್ತೀರಿ, ನಾಚಿಕೆ ಬರಲ್ಲ ನಿಮ್ಗೆ.
ಸರ್. ಇಲ್ಲಿಂದ ಇಲ್ಲಿರ್ತಕ್ಕಂತ ಒಂದು ಸಣ್ಣ ಅಂದ್ರೆ ಗೂಡ್ಸ್ ಗಳಿದ್ದು ಇವೆಲ್ಲದನ್ನು ತೆಗೆದು ಹಾಕಿದ್ರು. ಬಸ್ ಸ್ಟ್ಯಾಂಡ್ ಇದ್ರಲ್ಲಿ ಇರ್ತಕ್ಕಂಥದ್ದು ಯಾಕೆ ತೆಗಿತಾ ಇಲ್ಲ ಸರ್? ಅದನ್ನ ಯಾಕೆ ಇನ್ನೂ ಅದೇ ರೀತಿಯಲ್ಲಿ ಇಟ್ಟಿದ್ದಾರೆ?
ಈಗ ರೀ ಎಲ್ಲರ ಮರ್ಜಿ ಮೇಲೆ ಓಟ್ ತಗೊಳಕ್ಕೆ ರಾಜಕಾರಣ ಮಾಡ್ಬೇಕಾಗ್ಯದ, ಅಭಿವೃದ್ಧಿ ಬೇಕಾಗಿಲ್ಲ. ಅದನ್ನೇ ಹೇಳ್ತಾ ಇರೋದು ನಾನು. ಅವ್ರು ಏನಾದ್ರು ಸಿಟ್ಟಿಗಿರ್ರಿ,
ಸರ್ ಈಗ sir
ಪಕ್ಷದವ್ರು ಅದನ್ನ ಧ್ವನಿ ಎತ್ತಬೇಕಲ್ಲ ಸರ್, ಯಾಕೆ ಎತ್ತಾ ಇಲ್ಲ ನೀವು?
ನಾನು ನನ್ನಟ್ಟು ನಿರಂತರವಾಗಿ ಧ್ವನಿ ಎತ್ತವ್ರೆ ಯಾರು ಇಲ್ಲ, ಅಷ್ಟೇ ಎತ್ತಿದೆ.
ಲಾಸ್ಟ್ ಟೈಮ್ ಯಡಿಯೂರಪ್ಪ ಸರ್ಕಾರ ಇದ್ದಾಗ ಕೂಡ 2 ಸಲ ಸಚಿವ ಸಂಪುಟ ಆಯ್ತು. ಒಂದೇ ಘೋಷಣೆ ಮಾಡ್ತಾ ಇದ್ದಾರೆ ಸರ್ ಅವರು, ಬೀದರ್ ಬೆಂಗಳೂರು ಕಾರಿಡಾರ್ ಮಾಡ್ತೇವೆ ಅಂತ ಹೇಳಿ, ಇಂಡಸ್ಟ್ರಿಯಲ್ ಏರಿಯಾ ಮಾಡ್ತೇವೆ ಅಂತ. ಈಗ ನೀವು ಅದ್ರ ಬಗ್ಗೆ ಪ್ರಶ್ನೆ ಎತ್ತಿದ್ರೆ ಪ್ರತಿ ಸಚಿವ ಸಂಪುಟದಲ್ಲಿ ಇದನ್ನೇ ಮಾಡ್ತಾ ಇದ್ದಾರೆ. ಈಗ ನೀವು ಕೂಡ ಬಿಜೆಪಿ ಜೊತೆ ಸಹಯೋಗದಿಂದ ಇದ್ದೀರಾ, ಇದ್ರ ಬಗ್ಗೆ ನೀವೇನ್ ಹೇಳ್ತಾ ಇದ್ದೀರಾ ಸರ್?
ಈಗ ನೋಡ್ರಿ, ಹಿಂದಿನ ಸರ್ಕಾರದೊಳಗೆ
ಈ ಕಾರಿಡಾರ್ ಯೋಜನೆಯಲ್ಲಿ ಮೇನು ಬರೋದು ಸೇಡಂ ಮತ್ತು ಚಿತ್ತಾಪುರ, ಅಲ್ಲಿರೋ ರಸ್ತೆಗಳೇ ಅಭಿವೃದ್ಧಿ ಆಗಿಲ್ಲ, ಇನ್ನು ಕಾರಿಡಾರ್ ಏನ್ ಮಾಡ್ತಾರೆ ಸರ್ ಇವರು?
ಇಲ್ಲ, ಅವರು ಈಗ ಏನಂದ್ರೆ ಬೀದರ್ ಟು ಬೆಂಗಳೂರು ಮುಖ್ಯ ರಸ್ತೆ ಏನಿದೆಯಲ್ಲ ಅದಕ್ಕೆ ನಾವು ಆರ್ಥಿಕ ಕಾರಿಡಾರ್ ಮಾಡ್ತೀವಿ ಅಂತ ಹೇಳಿ, ಕಮರ್ಷಿಯಲ್ ಕಾರಿಡಾರ್ ತರ ಮಾಡ್ತೀವಿ ಅಂತ ಹೇಳಿ ಈಗ ಹೇಳಿಕೆ ಕೊಡ್ತಾ ಇದ್ದಾರೆ. ಅದು ಇಂಪ್ಲಿಮೆಂಟೇಷನ್ ಆಗೋದು ಅಷ್ಟು ಸರಳ ಇಲ್ಲ. ಬಹಳ ಸಾವಿರಾರು ಕೋಟಿ ಹಣ ಅದಕ್ಕೆ ನೀವು ವಿನಿಯೋಗ ಮಾಡ್ಬೇಕಾಗ್ತದೆ. ಈಗ ನಮ್ಮಲ್ಲಿ ಒಂದಾಗಿದೆ, ಯಾವುದು ಭಾರತ್ ಮಾಲಾ ಈಗೇನು ಯೋಜನೆ ಆಗಿದೆ, ಸೂರತ್ ಚೆನ್ನೈ ಎಕ್ಸ್ಪ್ರೆಸ್ ಏನಾಗಿದೆ, ಅದು ಕೂಡ ಒಳ್ಳೆ ಕೆಲಸ ನಡೀತಾ ಇದೆ. ಬಹುಶಃ ಇನ್ನೊಂದು ವರ್ಷನಾಗೆ ಅದನ್ನ ಇದು ಆಗ್ಬೋದು. ಆದ್ರೆ ಬೆಂಗಳೂರು ಟು ಬೀದರ್ ಟು ಬೆಂಗಳೂರು ಏನಿದೆ ಅಲ್ಲ, ಅಷ್ಟು ಸರಳ ಸಣ್ಣ ಕೆಲಸ ಅಲ್ಲ. ಬಹಳ ಸರ್ಕಾರದಲ್ಲಿ ಇವತ್ತು
ಈಗ ಒಂದು ಆರ್ಥಿಕ ಕಾರಿಡಾರ್ ಮಾಡ್ಬೇಕಪ್ಪ ಅಂದ್ರೆ ಮೂಲ ಸರ್ ಅಲ್ಲಿ ಕೃಷಿಕರು ಮತ್ತು ಇರುವಂತ ಎಲ್ಲ ಉದ್ಯಮಿಗಳಾಗಿರ್ಬೋದು, ಲೇಬರ್ ವರ್ಕ್ ಅಲ್ಲೆಲ್ಲ ಅಭಿವೃದ್ಧಿ ಆಗುತ್ತೆ.
ಈಗ ಸೇಡಂ, ಸಾರಿ, ಬೀದರ್ ಟು ಬೆಂಗಳೂರಲ್ಲಿ ಬರೋದು ಚಿಂಚೋಳಿ, ಸೇಡಂ, ಚಿತ್ತಾಪುರ. ಚಿಂಚೋಳಿಯಲ್ಲಿ ಅತಿ ಮುಖ್ಯವಾದಂತ ಸಕ್ಕರೆ ಕಾರ್ಖಾನೆ, ಅದನ್ನೇ ಬಂದ್ ಮಾಡಿದ್ದಾರೆ. ರಾಜಕೀಯ ಉದ್ದೇಶಕ್ಕಾಗಿ ಅದನ್ನೇ ಬಂದ್ ಮಾಡಿದ್ದಾರೆ. ಅದ್ರ ಬಗ್ಗೆ ಯಾವೊಬ್ಬ ನಾಯಕರು ಕೂಡ ಇಲ್ಲಿ ಧ್ವನಿ ಎತ್ತಾ ಇಲ್ಲ. ಒಬ್ಬರು ಇಬ್ಬರು ಪೇಪರ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಗಪ್ಪ ಬಿಡ್ತಾರೆ ಸರ್.
ಇಲ್ಲ, ಬರೇ ರಾಜಕೀಯ ಒಂದೇ ಉದ್ದೇಶ ಅಲ್ಲಕ್ಕಾಗಲ್ಲ.
ಯಾವ್ದು ಮತ್ತೆ ಮುಂದೆ ಮಾತಾಡೋದಿಲ್ಲ ಅದ್ರ ಬಗ್ಗೆ.
ಅದು ಪರಿಸರ ಇಲಾಖೆಯಿಂದ ಒಂದು ತಗೊಂಡಂತ ತೀರ್ಮಾನ ಇದೆ. ಬರೇ ಒಂದೇ ಒಂದು ಕಾರಣ, ಬರೇ ರಾಜಕೀಯನೇ ಬರಲ್ಲ, ರಾಜಕೀಯದ ಹತ್ರ ಎಲ್ಲಾನು ಬಂದ್ ಮಾಡ್ಲಿಕ್ಕೆ ಆಗಲ್ಲ. ಅಲ್ಲಿ ಈಗಾಗಲೇ ಅದನ್ನ ತಾಂತ್ರಿಕವಾಗಿ ಸರಿ ಮಾಡ್ಕೊಂಡಿದ್ದಾರೆ. ನಮ್ KPRದವರು ಫ್ಯಾಕ್ಟ್ರಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಪರ್ಮಿಷನ್ ತಗೊಳ್ಳಾರ್ದೆ ಮಾಡಿದ್ರು, ನಂತರ ಅದನ್ನ ಪರ್ಮಿಷನ್ ತಗೊಂಡಿದ್ದಾರೆ. ಈಗ ಅವರು ಕೂಡ ಅದನ್ನ ಪರ್ಮಿಷನ್ ಏನೇನ್ ತಗೋಬೇಕು ತಗೊಂಡಿದ್ದಾರೆ. ಬಹುಶಃ ಪ್ರಾರಂಭ ಆಗ್ತದೆ, ಅದೇ ನಿಲ್ಲಲ್ಲ.
ಈಗ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ, ಬೀದರ್ ಅಲ್ಲಿ ಈಶ್ವರ್ ಖಂಡ್ರೆ ಅವ್ರ ಕಾರ್ಖಾನೆಗಳು ಕೂಡ ಸಕ್ಕರೆ ಕಾರ್ಖಾನೆಗಳು ಸಾಕಷ್ಟಿದೆ, ಅಲ್ಲೂ ಕೂಡ ಸಾಕಷ್ಟು ಅವರು ನೀತಿ ನಿಯಮ ಉಲ್ಲಂಘನೆ ಮಾಡಿದ್ದಾರೆ, ಅವರಿಗೆ ಯಾಕೆ ಆಕ್ಷನ್ ತಗೋತಾ ಇಲ್ಲ? ಬೇಕಂತ ಉದ್ದೇಶಪೂರ್ವಕ ಯತ್ನಾಳ್ ಅವರು ಯಾವಾಗ್ಲೂ ಕೂಡ ಒಂದು ಬಿಜೆಪಿ ನಾಯಕರಾಗಿರ್ಬೋದು, ಸರ್ಕಾರ ವಿರುದ್ಧ ಆಗಿರ್ಬೋದು, ಅವ್ರದ್ದು ಏನು ತಪ್ಪು ಎತ್ತಿರ್ತಾರೆ, ಅದಕ್ಕಾಗಿ ಈ ಉದ್ದೇಶಕ್ಕಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕೆಲವೊಂದು ನಾಯಕರುಗಳು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಈಗ ಸರ್ ನೋಡ್ರಿ, ಕಾಂಗ್ರೆಸ್ನಾಗ ಇದ್ದವ್ರು ಏನಂತಾರೆ, ED CBIಗೆ ಅವ್ರ ಕೈಗೊಂಬೆ ಮಾಡ್ಕೊಂಡ್ರ. ಈ ಸದರ ಅಪೋಸಿಟ್ ನ ಪಾರ್ಟಿಗಾರ ಅವರಟ್ಟು ಕೈಗೂ ಕಾಂಗ್ರೆಸ್ ಅವ್ರ ಕೈಗೊಂಬೆ ಮಾಡ್ಕೊಂಡಟ್ಟು ED CBI ಮತ್ತು ED ಅನ್ನ ಯಾರು ಮಾಡ್ಕೊಂಡಿಲ್ಲ. ಈಗ ಏನ್ ಹೇಳ್ತಾರೆ, ಬಿಜೆಪಿ ಇಲ್ಲ ಕೈಗೊಂಬೆ ಮಾಡ್ಕೊಂಡು ನಮ್ಮ ಮೇಲೆ ಮೋದಿ ಪ್ರಭಾವ ಮಾಡ್ತಾನೆ. ಅವೇನಿಲ್ಲ, ಯಾರು ತಪ್ಪು ಮಾಡಿರ್ತಾರೆ, ಉಪ್ಪು ತಿಂದವ್ರು ನೀರ್ ಕುಡ್ಲೇಬೇಕು. ಅದು ಅಪೋಸಿಷನ್ ಪಾರ್ಟಿ ಮಾತಾಡಕ್ಕೆ ಏನೋ ಟೈಮ್ ಇದನ್ನೇ ಇಲ್ಲ, ಅವರಿಗೆ ವಿಷಯನೇ ಇಲ್ಲ, ಮಾತಾಡ್ತಾರೆ ಅಷ್ಟೇ. ಮಾತಾಡೋದು ಬೇರೆ, ನಿಜವಾಗ್ಲೂ ಕಾನೂನುಬದ್ಧವಾಗಿರ್ತಕ್ಕಂಥದ್ದು ಬೇರೆ ಆಗ್ತದೆ. ಕಾನೂನು ತಂದೆ ಆದಂತ ಚೌಕಟ್ಟುಗಳಿರ್ತವೆ, ಅದನ್ನ ಮೀರಿ ಯಾರು ಮಾಡ್ಲಿಕ್ಕೆ ಆಗಲ್ಲ. ಹೀಗಾಗಿ ಈಗ ಏನೋ ರಾಜಕೀಯ ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇರ್ತಾರೆ. ನಿಮ್ಮ ಮೂಲ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗ್ಲಿ ಅನ್ನೋದು ನನ್ನ ಆಗ್ರಹ ಅಷ್ಟೇ ಪ್ರಮುಖವಾಗಿ.